ಹಾಯ್, ನಮಸ್ತೆ. ನನಗೆ ತುಂಬ ಬೇಕಾದವರೊಬ್ಬರು ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ನನಗೆ ಮೈಕ್ನ ಗಿಫ್ಟಾಗಿ ಕೊಡಿಸಿದ್ದಾರೆ. ಇದು ಐಫೋನ್ಗೂ ಕನೆಕ್ಟ್ ಮಾಡ್ಬೋದು, ಹಾಗೆಯೇ ಆ್ಯಂಡ್ರಾಯ್ಡ್ ಫೋನಿಗೆ ಕೂಡ ಕನೆಕ್ಟ್ ಮಾಡ್ಬೋದು. ಅವ್ರಿಗೆ ಈ ವಿಡಿಯೋದಿಂದ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಲ್ಲದೆ ಏನೇನೆಲ್ಲ ಇರುತ್ತೆ ಈ ಮೈಕಲ್ಲಿ ಅಂತ ನಿಮಗೆ ತೋರಿಸ್ತೀನಿ. ಇದನ್ನು ಅಮೆಝಾನಿಂದ ನನಗೆ ಗಿಫ್ಟ್ ಮಾಡಿರೋದು, ಗಿಫ್ಟ್ ಪ್ಯಾಕ್ ಆಗಿ ಬಂದಿದೆ. ಬಾಕ್ಸ್ ಓಪನ್ ಮಾಡ್ತಿದ್ದೀನಿ. ನನಗೆ ಮೈಕ್ ಯಾವ ಬ್ರ್ಯಾಂಡಿನ ತೊಗೋಬೇಕು, ಯಾವ ಥರ ಇರಬೇಕು ಕ್ವಾಲಿಟಿ ಸ್ವಲ್ಪನೂ ಐಡಿಯಾ ಇರಲಿಲ್ಲ. ಸೊ ಅವರೇ ತುಂಬ ರಿವ್ಯೂಸ್ ನೋಡಿಬಿಟ್ಟು this is best ಅಂತ ಅಂದ್ಬಿಟ್ಟು ನನಗೆ ಗಿಫ್ಟಾಗಿ ಕೊಡಿಸಿದ್ದಾರೆ. ಬನ್ನಿ ತೋರಿಸ್ತೀನಿ ಇದರಲ್ಲಿ ಯಾವ ಥರ ಇದೆ ಬಾಕ್ಸು. ಬ್ಲ್ಯಾಕ್ ಕಲರಲ್ಲಿದೆ, ಅದರ ಜೊತೆಗೆ ಚಾರ್ಜರ್ ಕೂಡ ಇರುತ್ತೆ. ಒಳಗಡೆ ಬಂದುಬಿಟ್ಟು ಇದು ಕನೆಕ್ಟರು, ಅದನ್ನ ಆ್ಯಂಡ್ರಾಯ್ಡ್ ಅಥವಾ ಐಫೋನ್ ಕೂಡ ಕನೆಕ್ಟ್ ಮಾಡ್ಬೋದು. ಎರಡು ಮೈಕ್ ಬಂದಿದೆ, ಈ ಥರ ಇದೆ ಮೈಕು. ನಾವು ಇದನ್ನು ಕನೆಕ್ಟ್ ಮಾಡಿದಾಗ ಬ್ಲೂ ಲೈಟ್ ಆನ್ ಆಗುತ್ತೆ. ಅದನ್ನ ಚೆಕ್ ಮಾಡ್ಕೊಂಬಿಟ್ಟು ವಾಯ್ಸ್ ಓವರ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಎರಡು ಮೈಕ್ ಇದೆ, ಈ ಥರ ಇದೆ ಮೈಕ್ಸ್ ಬಂದುಬಿಟ್ಟು. ಗ್ರೀನ್ ಕಲರ್ ಲೈಟ್ ಇದೆಯಲ್ಲ, ಚಾರ್ಜಿಂಗ್ ಇದೆ ಅಂತ ಇದು ಕನೆಕ್ಟ್.
ನೋಡಿ, ಇದು ಸಿಂಗಲ್ ಮೈಕ್ ಈ ಥರ ಇದೆ. ಇದನ್ನು ನಾವು ಇಲ್ಲಿ ಪ್ರೆಸ್ ಮಾಡಿದ್ರೆ ಆಫ್ ಆಗುತ್ತೆ. ಅಗೇನ್ ಪ್ರೆಸ್ ಮಾಡಿದ್ರೆ ಆನ್ ಆಗುತ್ತೆ. ಇದು ಎಲ್ಲ ಲೈಟ್ ಪ್ರೆಸ್ ಮಾಡಿದರೆ ಬ್ಲೂ ಕಲರ್ ಲೈಟ್ ಆನ್ ಆಗುತ್ತೆ. ಈ ಥರ ಬ್ಲೂ ಲೈಟ್ ಆನ್ ಆಗಿದೆ ಅಂದರೆ ಇವಾಗ ನಾವು ಇದನ್ನ ಯೂಸ್ ಮಾಡ್ಬೋದು ಅಂತ ಅರ್ಥ. ವಾಯ್ಸ್ ಓವರ್ ಕೊಡ್ಬೋದು ನಾವು ಇದನ್ನು ಹಾಕ್ಕೊಂಬಿಟ್ಟು. ನೋಡಿ, ಈ ಥರ ಇದೆ.
ಮೈಕ್
ಯಾರು ಕೂಡ ಕನ್ನಡದಲ್ಲಿ ಯಾವ ಥರ Mike ಕನೆಕ್ಟ್ ಮಾಡಬೇಕು ಈ ಬ್ರ್ಯಾಂಡಿಂದು ಅಂತಂದು ಯಾರು ಕೂಡ ವಿಡಿಯೋ ಇಲ್ಲ.
ಫ್ಯಾನಿನ ಸೌಂಡ್ ಆಗಲಿ ಅಥವಾ ಹೊರಗಡೆ ಇರೋವಂಥ ಸೌಂಡ್ ಆಗಲಿ ಏನೂ ಕೇಳಿಸಲ್ಲ.
ನಾನೇ ಫಸ್ಟ್ ವಿಡಿಯೋ ಮಾಡಿರೋದು.
ನಾವೇನು ವಾಯ್ಸ್ ಕೊಡ್ತೀವಲ್ಲ ಅದು ನೀಟಾಗಿ ಕೇಳಿಸುತ್ತೆ.
ನೋಡಿ, ಇದು ಸಿಂಗಲ್ ಮೈಕ್ ಈ ಥರ ಇದೆ.
ಯಾರ್ಯಾರೆಲ್ಲ ಯೂಟ್ಯೂಬ್ ವ್ಲಾಗ್ ಮಾಡ್ತಿದ್ದೀರಾ ಅವರು ಈ ಥರ ಮೈಕ್ ಯೂಸ್ ಮಾಡ್ಬೋದು.
ಇದನ್ನು ನಾವು ಇಲ್ಲಿ ಪ್ರೆಸ್ ಮಾಡಿದ್ರೆ
ಈ ಥರ ಮೈಕ್ ಯೂಸ್ ಮಾಡೋದ್ರಿಂದ ವಾಯ್ಸ್ ಸ್ಪಷ್ಟವಾಗಿ ಕೇಳಿಸುತ್ತೆ, ಯಾವುದೇ ಡಿಸ್ಟರ್ಬೆನ್ಸ್ ಇರಲ್ಲ.
ಆಫ್ ಆಗುತ್ತೆ. ಅಗೇನ್ ಪ್ರೆಸ್ ಮಾಡಿದ್ರೆ ಆನ್ ಆಗುತ್ತೆ. ಇದು ಎಲ್ಲ ಲೈಟ್ press ಮಾಡಿದರೆ ಬ್ಲೂ ಕಲರ್ ಲೈಟ್ ಆನ್ ಆಗುತ್ತೆ.
ಈ mic both ಆಂಡ್ರಾಯ್ಡ್ ಆ್ಯಂಡ್ ಐಫೋನ್ ಎರಡಕ್ಕೂ ಯೂಸ್ ಮಾಡ್ಕೋಬೋದು. ಒನ್ಸ್ ಅಗೇನ್ ನನಗಿದನ್ನ ಗಿಫ್ಟಾಗಿ ಕೊಟ್ಟಿರೋಂಥ ನಮ್ಮ ಫ್ರೆಂಡಿಗೆ thanks ಹೇಳ್ತೀನಿ.